C times ನ್ಯೂಸ್ಗೆ ಸ್ವಾಗತ.
ಬೆಂಗಳೂರು ಬೆಂಗಳೂರು.
ಎಲ್ಲಿ ಬೆಳಗ್ಗಿಂದ?
ಅಣ್ಣ, ಫೋನ್ ತೆಗ್ದಿರಣ್ಣ.
ಮೇಲೆ ತಗೊಳ್ಳಿ ಸ್ವಲ್ಪ ಕ್ಯಾಮ್ರಾನ, ಎಲ್ಲರೂ ಬರ್ತದೆ.
ಸಂವಿಧಾನ ರಚನೆಯನ್ನ ಈ ಮೂಲಕವಾಗಿ ಇಡೀ ನಮ್ಮ ಭವ್ಯ ಭಾರತದ ಈ ರಾಜಕೀಯದಲ್ಲಾಗಲಿ ಮತ್ತು ಏನು ಸಂಘ ಸಂಸ್ಥೆಗಳಾಗಲಿ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ನಾವು ಏನು ರೂಪ ರೂಪವನ್ನು ರೋಷವನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ ಇವತ್ತು. ಹಾಗಾಗಿ ಇಂಥ ಮಹಾನ್ ಚೈತನ್ಯ ನಾಯಕರುಗಳನ್ನ ಇವತ್ತು ನಾವು ಒಳಗೊಂಡು ಇವತ್ತು ದೇಶಾದ್ಯಂತ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಅದೇ ವಿಚಾರವಾಗಿ ಇವತ್ತು ಏನು ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ಮಂಜು ಮತ್ತು ಎಲ್ಲ ಸಂಘಟಿಗರಿಗೂ ಇವತ್ತು ಧನ್ಯವಾದಗಳು ಅರ್ಪಿಸ್ತಾ, ಮುಂದಿನ ಒಂದು ಕಾರ್ಯಕ್ರಮದಲ್ಲಿ ಮಂಜು ಅವರು ಒಂದು ಎರಡು ಮಾತು ಮಾತಾಡಬೇಕಾಗುತ್ತೆ, ಅವರನ್ನು ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ತುಂಬಾ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. Thank you. ಬಲವರ್ಗರವರಿಗೆ, ಜಗಜೀವನ್ ರಾಮರವರಿಗೆ, ಡಾಕ್ಟರ್ ಜಗಜೀವನ್ ರಾಮರವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜಗಜೀವನ್ ರಾಮ್ ಅವರಿಗೆ, ಜಗಜೀವನ್ ರಾಮ್ ಅವರಿಗೆ, ಜಗಜೀವನ್ ರಾಮ್ ಅವರಿಗೆ.
Okay, super.